ಒಳ್ಳೆ ಸಮಯ ಇರಲ್ಲ, ಎಲ್ಲ ಒಂದೇ ತರ ಇರಲ್ಲ. ಈಗ ಅವ್ರಿಗೆ ಮೂರು ಜನಕ್ಕೂ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಪೇಪರಲ್ಲಿ ನೋಡಿದೆ, ಮೂರು ಜನಕ್ಕೂ ಅದರಲ್ಲಿ ಹೇಗೆ ಭಾಗಿಯಾಗಿದ್ದೀರಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಒಂದು ನಿರ್ಧಾರ ಮಾಡಬೇಕು, ಇರಬೇಕು ಇಲ್ಲ ಹೋಗಬೇಕು. ಸುಮ್ಮನೆ ಇಲ್ಲಿ ಆ, ದೇಹ ಇಲ್ಲಿ ಮನಸ್ಸು ಇಲ್ಲಿ ಅಂತ ಆಗೋಂಥದ್ದು ಬಹಳ ಆ, ದುರದೃಷ್ಟಕರ. ಸುಮ್ಮನೆ ಪಕ್ಷಕ್ಕೂ ಕೂಡ ಅದರಿಂದ ಮುಜುಗರ ಆಗ್ತದೆ. ಅವರು ನಿರ್ಧಾರ ಮಾಡ್ಕೋಬೇಕು, ಹೋಗೋದಾದ್ರೆ ಹೋಗ್ಬೇಕು, ಇರೋದಾದ್ರೆ ಇರ್ಬೇಕು, ಯಾರು ಬೇಕಾದವ್ರಾಗ್ಲಿ.
ಸರ್, ತಾವು ಡೆಲ್ಲಿ ಹೋಗಿದ್ರಿ ಎಂ ಪಿ ಟಿಕೆಟ್?
ಇಲ್ಲ, ನಾನು ಹೊಸ ಸಂಸತ್ ಭವನ ನೋಡೋಣ ಅಂತ ಡೆಲ್ಲಿಗೆ ಹೋಗಿದ್ದೆ. ನಾನು ಕೂಡ ಡೆಲ್ಲಿಲಿ ಇದ್ದೆ. ಸಂಸತ್ ಸಂಸತ್ತಲ್ಲಿ ಒಳಗಡೆ ಪಬ್ಲಿಕ್ ಗ್ಯಾಲರಿಲಿ ಕುತ್ಕೊಂಡಿದ್ವಿ. ನಾನು ಹನ್ನೆರಡುವರೆವರೆಗೂ ಇದ್ಬಿಟ್ಟು ಅಲ್ಲಿಂದ ಎದ್ದೆ, ಏನ್ ನೋಡೋದು ನೋಡೇ ಆಯ್ತಲ್ಲ ಅಂತ ಹೇಳಿ ಬಂದು ಬಂದು ಹತ್ತೇ ನಿಮಿಷಕ್ಕೆ ಈ ಘಟನೆ ಆಗಿದೆ.
ಎಂ ಪಿ ಟಿಕೆಟ್ ಇಲ್ಲ.
ಲಾಬಿ ಏನಿಲ್ಲಪ್ಪ, ನಾನು ಹೇಳಿದ್ದೇನೆ ಎಂ ಪಿ ಟಿಕೆಟ್ ಲಾಬಿ ಮಾಡಲ್ಲ, ಪಕ್ಷ ತೀರ್ಮಾನ ಮಾಡಿ ಕಾಂಟೆಸ್ಟ್ ಮಾಡೋ ಅಂದ್ರೆ ಕಾಂಟೆಸ್ಟ್ ಮಾಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಆ ದಾಳಿ ಬಗ್ಗೆ ಏನ್ ಹೇಳ್ತೀರಿ ಸರ್?
ದಾಳಿ ದುರದೃಷ್ಟಕರ, ಪೂರ್ವ ನಿಯೋಜಿತ. ಅಷ್ಟೊಂದು ಸೆಕ್ಯೂರಿಟಿ ಭದ್ರತೆಯನ್ನು ಕೂಡ ಭೇದಿಸಿ ಹೋಗಿದ್ದಾರೆ ಅಂದ್ರೆ ಇದರ ಹಿಂದೆ ಬಹಳ ವ್ಯವಸ್ಥಿತವಾದಂತ ಒಂದು ಸಂಚಿದೆ. ಅದ್ರ ಬಗ್ಗೆ ತೀವ್ರವಾದಂತ ಒಂದು ತನಿಖೆ ಆಗ್ಬೇಕು. ಅದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಪತ್ತೆ ಮಾಡ್ಬೇಕು.